ಸರ್, ನಿಮ್ಮ ರೈತ ಸಂಘ Sharavathi pumped storage electrical project ಅನ್ನ ಯಾಕೆ ವಿರೋಧ ಮಾಡುತ್ತೆ? ಇದರಿಂದ ಎಷ್ಟೋ ಎರಡು ಸಾವಿರದ ಮೆಗಾವ್ಯಾಟ್ಸ್ ವಿದ್ಯುತ್ ಬರುತ್ತೆ, ಬೆಂಗಳೂರಿಗೆ ಬೇಕಾದಷ್ಟು ಕರೆಂಟ್ ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ನೀವು ಯಾಕೆ ವಿರೋಧ ಮಾಡ್ತೀರಿ ಸರ್?
ಮೊದಲನೇದಾಗಿ ನಾವು ಪಶ್ಚಿಮ ಘಟ್ಟಗಳ ನಮ್ದು ಏನು ಪರಿಸರ ಇದೆ ಅದನ್ನು ಉಳಿಸ್ಬೇಕು ಅಂಥೇಳಿ ಪ್ರತಿಯೊಬ್ಬರು ಕೂಡ ನಮ್ಮ ಮಲೆನಾಡಿನ ಜನ ಆ ವಿಚಾರವಾಗಿ ಅದರ ಪರವಾಗಿದ್ದಾರೆ, ಅದನ್ನು ಹಾಳು ಮಾಡಬಾರ್ದು ಅಂಥೇಳಿ. ಹಾಗೆ ಈ ಪ್ರಾಜೆಕ್ಟಿಂದ ನಮ್ಮ ತಾಲೂಕಿಗೆ ಯಾವುದೇ ಉಪಯೋಗ ಕೂಡ ಇಲ್ಲ, ಉಪಕಾರ ಇಲ್ಲ. ಈಗ ಆಲ್ರೆಡಿ ನಾವು ಈ ಹಿಂದೆ ಈ ಜಲವಿದ್ಯುತ್ ಯೋಜನೆಗೆ ಸಾಕಷ್ಟು ಭೂಮಿಯನ್ನು ಕಳ್ಕೊಂಡಿದ್ವಿ, ತ್ಯಾಗವನ್ನು ಮಾಡಿರ್ತಕ್ಕಂಥದ್ದು. ಮತ್ತೆ ಮತ್ತೆ ಸಮಸ್ಯೆ ಆಗ್ತದೆ. ಅದಲ್ಲದೆ ಈ ಒಂದು ಪ್ರಾಜೆಕ್ಟ್ ಮಾಡುವಾಗ ಅವರು ಡಿ ಪಿ ಆರ್ ಅಲ್ಲಿ ಹೇಳ್ಕೊಂಡಾಗೆ ಹದಿನೆಂಟು ಸಾವಿರದ ಐನೂರು ton metric ton blasting, explosive blasting ಮಾಡ್ತಾರೆ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಒಂದು ಐದು ಟನ್ ಒಂದು ಟ್ರಕ್ಕಲ್ಲಿ ಮಟೀರಿಯಲ್ ತಂದರೆ ಹೆಚ್ಚು ಕಡಿಮೆ ಮೂರು ಸಾವಿರದ ಏಳ್ನೂರು ಲಾರಿಗಳಲ್ಲಿ ಕಂಟೈನರಲ್ಲಿ ಬರ್ತಕ್ಕಂಥ ಮಟೀರಿಯಲ್ ಇಷ್ಟೊಂದು ದೊಡ್ಡ ಬ್ಲಾಸ್ಟಿಂಗ್ ನಡೆದ್ರೆ ಡೈನಾಮೈಟ್ ಇಟ್ಟು ಆ ಬ್ಲಾಸ್ಟಿಂಗ್ ನಡೆಸಿದಂಥ ಮಟೀರಿಯಲ್ ಅಂದ್ರೆ ವೇಸ್ಟೇಜ್ ಬರುತ್ತೆ, ಕಲ್ಲು ಮಣ್ಣು ಕೆಸರೆಲ್ಲ, ಇದನ್ನೆಲ್ಲ ಎಲ್ಲಿಗೆ ಅವರು ಡಂಪಿಂಗ್ ಮಾಡ್ತಾರೆ, ಅದನ್ನೆಲ್ಲ ಎಲ್ಲಿ ಹಾಕ್ತಾರೆ ಅಂತಕ್ಕಂಥದ್ದು ಬಹಳ ದೊಡ್ಡ ಪ್ರಶ್ನೆ ಪರಿಸರ ವಿಚಾರವಾಗಿ. ಹಾಗೆ ಅಲ್ಲಿ ಇರ್ತಕ್ಕಂಥ ಜೀವರಾಶಿಗಳ ಮೇಲೆ, ಹಾಗೆ ಸಸ್ಯ ಸಂಕುಲದ ಮೇಲೆ ಅಪಾರ ಪ್ರಮಾಣದ ವ್ಯತಿರಿಕ್ತ ಪರಿಣಾಮ ಕೂಡ ಉಂಟಾಗ್ತದೆ. ಹಾಗೆ ನಮ್ಮ ರೈತರು ಒಂದು ಎಕರೆ ಅರ್ಧ ಎಕರೆ ಈ ಭೂಮಿಯನ್ನ ಒತ್ತುವರಿ ಮಾಡಿ ಕೃಷಿ ಮಾಡಿದ ಸಂದರ್ಭದಲ್ಲಿ ಅವ್ರನ್ನ ತೆರವು ಮಾಡ್ತಕ್ಕಂಥದ್ದು, ಅವ್ರ ಕೃಷಿಯನ್ನ ನಾಶಪಡಿಸ್ತಕ್ಕಂಥದ್ದು, ಬೆಳೆ ನಾಶ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಕೆಲವು ಇಲಾಖೆ ಈ ಯೋಜನೆಗೆ ಹೇಗೆ ಎನ್ ಒ ಸಿ ಕೊಟ್ಟರು ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ನಮಗೆ. ಹಾಗೆ ಸಂಶಯ ಕೂಡ ಇವ್ರ ಮೇಲೆ. ಹಾಗಾಗಿ ನಾವು ಬಹಳ ದೊಡ್ಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಈ ವಿಚಾರವಾಗಿ. ಇಷ್ಟೊಂದು ದೊಡ್ಡ ಮಟ್ಟದ ಬ್ಲಾಸ್ಟಿಂಗು ನಮ್ಮ ಶರಾವತಿ ಕಣಿವೆಯಲ್ಲಿ ಆಗ್ತದೆ ಅಂದ್ರೆ ಇದು ಒಂದು ರೀತಿ ಈ ನಮ್ಮ ವೆಸ್ಟರ್ನ್ ಘಾಟ್ಗೆ ಬಹಳ ದೊಡ್ಡ ಮಾರಕವಾದ ಪ್ರಾಜೆಕ್ಟ್ ಅಂತೇಳಿ ಹೇಳ್ಬೋದು.
ಕಣಿವೆ ಮತ್ತಲ್ಲಿ ವಿಶ್ವಸಂಸ್ಥೆ ಕೂಡ ಗುರುತು ಮಾಡಿದೆ ವಿಶೇಷ ಸಸ್ಯಗಳಿದೆ ಅಂತ.
ಹೌದು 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 ಹೌದು.
ಒಂದ್ ಕಡೆ ಸಿಂಗ್ ಸಿಂಗಳಿಕ ಅಭಯಾರಣ್ಯ ಇದೆ ಅಂತ, ಇನ್ನೊಂದ್ ಕಡೆ ಕಾಳಿಂಗ ಸರ್ಪಗಳ ವಾಸಸ್ಥಾನ ಇದೆ ಅಂತ ಹೇಳ್ತಾರೆ.
ಹಾಗೆ ಸಿಂಗಳಿಕ ಅಭಯಾರಣ್ಯ ಅಭಯಾರಣ್ಯ ಇದೆ. ಹೌದೌದು. ಹಂಗಾಗಿ ಇದನ್ನು ಸಂರಕ್ಷಿತ ವಲಯ ಅಂತ ಮಾಡಿದ್ದಾರೆ ಅಲ್ಲಿ.
ಹ್ಮ್
ಈಗ ಏನಾಗಿದೆ, ಈಗ ಸಂರಕ್ಷಣೆ ಏನನ್ನು ಮಾಡಬೇಕು ಏನನ್ನು ಬಿಡಬೇಕು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಅಲ್ಲಿ ಏನೇನು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಹಣ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಈ ಕಂಪನಿ ಏನು ಟೆಂಡರ್ ಆಗಿದೆ, ಈ ಕಂಪನಿ ಮೆಗಾ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಈ ಕಂಪನಿ ಒಂದು ಆಂಧ್ರ ಪ್ರದೇಶದ ಮೂಲದ್ದು, ಒಂದು ರಾಜಕೀಯ ಪಕ್ಷಕ್ಕೆ ಅಂದ್ರೆ ಒಂದು ನ್ಯಾಷನಲ್ ಪಾರ್ಟಿ ರಾಜಕೀಯ ಪಕ್ಷಕ್ಕೆ ಎಲೆಕ್ಟ್ರಲ್ ಫಂಡ್ ಆಗಿ ಸಾವಿರದ ನೂರು ಕೋಟಿ ರೂಪಾಯಿಯನ್ನ ದೇಣಿಗೆ ಕೊಟ್ಟಿದೆ ಅಂತೇಳಿ.
ಆಂಧ್ರ ಪ್ರದೇಶದಲ್ಲ
ಹಾಗಾಗಿ ಅವರಿಗೆ ಈ ಟೆಂಡರ್ ಆಗಿರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆಗೆ ಅನುಮಾನ ಹುಟ್ಟಿಸ್ತದೆ. ಈ ಎಲ್ಲ ಒಂದ್ ಕಡೆಯಿಂದ ಒಂದ್ ಕಡೆಗೆ ಲಿಂಕ್. ಯಾಕಂದ್ರೆ ರಾಜಕೀಯ ಪಕ್ಷದ ಎರಡೂ ಪಕ್ಷದ ಲೀಡರ್ಗಳು ಇದ್ರ ವಿರುದ್ಧವಾಗಿ ಇವತ್ತಿಗೂ ಧ್ವನಿ ಮಾಡ್ತಾ ಇಲ್ಲ. ಯಾರು ಕೂಡ ಎತ್ತದೇ ಇಲ್ಲ, ಧ್ವನಿ ಎತ್ತಿಲ್ಲ ಅಂತ ಅಂದ್ರೆ ಮೇಲ್ಮಟ್ಟದಿಂದ ಇದ್ರ ವಿರುದ್ಧ, ಇದ್ರ ಪರವಾಗಿರ್ತಕ್ಕಂಥದ್ದು ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅದು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಇನ್ನೆಲ್ಲಾ ಪಕ್ಷದವರು ಸೇರ್ಕೊಂಡು ಈ ಯೋಜನೆ ಪರವಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಶಿರವಾಳ ದಿನೇಶ್ ಅವರ ರೈತ ಸಂಘಟನೆ ಅರಣ್ಯ ಒತ್ತುವರಿದಾರರಿಗೆ ಬೆಂಬಲಿಸುತ್ತೆ, ಪರಿಸರಕ್ಕೆ ವಿರುದ್ಧ ಅಂತ ಪರಿಸರವಾದಿಗಳು ಕೆಲವರೆಲ್ಲ ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದ್ದೀನಿ ನಿಮ್ಮ ಹೋರಾಟಗಳಿಗೆ.
ಹ್ಮ್ ಹ್ಮ್
ಇದರ ಬಗ್ಗೆ ನಿಮ್ಮ ಕ್ಲಾರಿಫಿಕೇಶನ್ ಏನು?
ಈಗ ನಮ್ಮ ಸಂಘಟನೆ ಅಂತಂದ್ರೆ ರೈತರ ಪರವಾಗಿರ್ತಕ್ಕಂಥದ್ದು. ರೈತರು ಆ, ಪರಿಸರದ ವಿರುದ್ಧ ಅಲ್ಲ. ಯಾಕೆಂತಂದ್ರೆ ಆ, ನಮ್ಮ ರೈತರು ಯಾರು ಕೂಡ ಈ ಬ್ಲಾಸ್ಟಿಂಗ್ ಮಾಡ್ತಕ್ಕಂಥದ್ದು, ಆ, ಯಾವುದೋ ದೊಡ್ಡ ಈ ಪ್ರಾಜೆಕ್ಟ್ಗಳು ತಂದು ಮಾಡ್ತಕ್ಕಂಥದ್ದು ಈ ಥರದ್ದೇನೂ ಇಲ್ಲ. ಅಲ್ಲಿ ಅರಣ್ಯ ಪ್ರದೇಶದ ಅಲ್ಪ ಸ್ವಲ್ಪ ಒತ್ತುವರಿ ಮಾಡಿದ್ರು ಕೂಡ ಅಲ್ಲಿ ಹಸಿರು ಬೆಳೆಸ್ತಾರೆ. ಅಂದ್ರೆ ಮರ ಮರಗಳು ಬೆಳೆಸ್ತಾರೆ. ಅಂದ್ರೆ ಅದು ಕೃಷಿಗಾಗಿದ್ರು ಕೂಡ ತೆಂಗಿನ ಮರ ಬೆಳೆಸ್ತಾರೆ, ಹಲಸಿನ ಮರ ಬೆಳೆಸ್ತಾರೆ, ಅಥವಾ ಇನ್ನೊಂದು ಜೋಳ ಬೆಳೀತಾರೆ, ಭತ್ತ ಬೆಳೀತಾರೆ. ಇವತ್ತಿನ ದಿನಮಾನಕ್ಕೆ, ಇವತ್ತಿನ ಜನಸಂಖ್ಯೆಗೆ ಅನುಗುಣವಾಗಿ ಬೆಳೆನೂ ಕೂಡ ಜಾಸ್ತಿ ಆಗ್ಲೇಬೇಕು. ಹಾಗಾಗಿ ಒತ್ತುವರಿ ಮಾಡಿ ಬೆಳೆ ಬೆಳೀತಾರೆ ವಿನಃ ಈ ತರದ ಯಾವುದೇ ರೀತಿಯ ಪರಿಸರಕ್ಕೆ ಮಾರಕವಾದಂತಹ ಯೋಜನೆಯನ್ನ ರೈತರು ಮಾಡೋದಿಲ್ಲ. ನಮ್ದೇನಿದ್ರು ಕೂಡ ಹಸಿರು ಬೆಳೆಸ್ತಕ್ಕಂಥದ್ದು. ಹಾಗಾಗಿ ರೈತ ಸಂಘಟನೆ ಯಾವತ್ತೂ ಕೂಡ ರೈತರು ಕಾಡಿನ ಜೊತೆಗೆ ಬೆಳೆದವರು, ಕಾಡನ್ನು ಉಳಿಸಿದವರು, ಕಾಡನ್ನು ಬಳಸಿದವರು ಏನಾರು ಇದ್ರೆ ಅದು ರೈತರೇ. ಹಾಗಾಗಿ ರೈತರು ಯಾವತ್ತೂ ಕೂಡ ಪರಿಸರ ವಿರೋಧಿಗಳಲ್ಲ, ಪರಿಸರ ಪರವಾದ ಇರ್ತಕ್ಕಂಥ ರೈತರು.
ಹಾಗಾಗಿ ನೀವು ಈ ಪ್ರಾಜೆಕ್ಟ್ ಅನ್ನ ವಿರೋಧಿಸ್ತೀರಿ, ಪರಿಸರದ ಪರವಾಗಿ ನೀವು ಇದ್ದೀರಿ.
ಹೌದು, ವಿರೋಧಿಸ್ತೀವಿ, ಪರವಾಗಿ ಇದ್ದೀರಿ.